ಇಟಲಿಯ ರೋಮ್ನಿಂದ ಹೊರಟಂತಹ ನೂರಾರು ಕಾರುಗಳನ್ನು ಹೊತ್ತಿರುವಂತಹ ದೊಡ್ಡದೊಂದು ಹಡಗು ಮೆಡಿಟೇರಿಯನ್ ಸಮುದ್ರ ಮೂಲಕ ಇಸ್ರೇಲ್ಗೆ ಹೊರಟಿತ್ತು. ಇನ್ನೇನು ಮಾಲ್ಟಾ ದ್ವೀಪ ಬಳಿ ಸರಿಸುಮಾರು ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದ್ದಾಗ ಇದ್ದಕ್ಕಿದ್ದ ಹಾಗೆ ಚಂಡಮಾರುತವೊಂದು ಪ್ರಾರಂಭವಾಗಿದೆ. ಹಡಗು ಅಲ್ಲೋಲ ಕಲ್ಲೋಲವಾಗಲು ಪ್ರಾರಂಭಿಸಿತ್ತು. ನೋಡು ನೋಡುತ್ತಲೇ ಚಂಡಮಾರುತಕ್ಕೆ ಸಿಕ್ಕಂತಹ ಆ ನೂರಾರು ಕಾರುಗಳನ್ನು ಹೊತ್ತಿರುವಂತಹ ಹಡಗು ಮುಂದೆ ಕೇವಲ ಹದಿನೆಂಟು ಕಿಲೋಮೀಟರ್ ಸಾಗುವಷ್ಟರಲ್ಲಿ ಮೆಡಿಟೇರಿಯನ್ ಸಮುದ್ರದಲ್ಲಿ ಮುಳುಗಿ ಹೋಗಿತ್ತು. ಇದರಲ್ಲಿ ನೂರಾರು ಐಷಾರಾಮಿ ಲಕ್ಸುರಿ ಕಾರುಗಳು ಮೆಡಿಟೇರಿಯನ್ ಸಮುದ್ರದ ಪಾಲಾಗಿದ್ದವು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ಈ ಘಟನೆ ಇಟಾಲಿಯನ್ ಕಾರ್ ಕಂಪನಿಗೆ ದೊಡ್ಡ ಆಘಾತವನ್ನೇ ಕೊಟ್ಟಿತ್ತು. ಹೌದು, ಈಗಲೂ ನಾವು ಈ ಕಾರುಗಳ ಇಂಪೋರ್ಟ್ ಹಾಗೂ ಎಕ್ಸ್ಪೋರ್ಟ್ಗಳನ್ನ ಶಿಪ್ಗಳ ಮೂಲಕ ಆಗುವುದನ್ನ ನೋಡುತ್ತೇವೆ. ಈ ಕಾರುಗಳ ಇತಿಹಾಸ ನಿಜಕ್ಕೂ ಅತ್ಯಂತ ರೋಚಕರವಾಗಿದೆ. ಅದು ಮರ್ಸಿಡಿಸ್ ಬೆಂಜ್ ಆಗಲಿ, ಆಡಿ ಆಗಲಿ, ಫೋರ್ಡ್ ಆಗಲಿ, ರೋಲ್ಸ್ ರಾಯ್ಸೇ ಆಗಲಿ, ಅವುಗಳ ಮಾಹಿತಿ ಈಗಲೂ ನಮ್ಮನ್ನ ಅಚ್ಚರಿಗೊಳಿಸುತ್ತದೆ. ಹೌದು, ಸರಿಸುಮಾರು ಮೂವತ್ತು ವರ್ಷಗಳ ಹಳೆಯ ರೋಲ್ಸ್ ರಾಯ್ಸ್ ಕಾರ್ ಒಂದು ಅಚಾನಕ್ ಆಗಿ ಒಬ್ಬ ವ್ಯಕ್ತಿ ಕಾಡಿನಲ್ಲಿ ಟ್ರೆಕ್ಕಿಂಗ್ ಮಾಡುವಾಗ ಸಿಕ್ಕಿದೆ. ಅದು ಒಂದು ತುಕ್ಕು ಹಿಡಿದ ಸ್ಥಿತಿಯಲ್ಲಿ ಕಂಡು ಬಂದಿತ್ತು. ಆಮೇಲೆ ಆ ಕಾರನ್ನ ಕೆಲವರ ಸಹಾಯದಿಂದ ಅಲ್ಲಿಂದ ಕ್ರೇನ್ ಮೂಲಕ ಹೊರಗೆ ತೆಗೆಯಲಾಗಿತ್ತು. ಆಮೇಲೆ ಅದನ್ನು ಹರಾಜು ಕೂಡ ಮಾಡಲಾಗಿತ್ತು. ಆಗ ಬರೋಬ್ಬರಿ ಸುಮಾರು ಒಂಬತ್ತು ಪಾಯಿಂಟ್ ಮೂರು ಕೋಟಿಗೆ ಅದು ಮಾರಾಟವಾಗಿತ್ತು. ಅಂದ್ರೆ ನೀವೇ ಊಹಿಸಿ ಈ ರೋಲ್ಸ್ ರಾಯ್ಸ್ ಕಾರಿಗೆ ಎಷ್ಟು ಬೇಡಿಕೆ ಇದೆ ಅಂತ. ತುಕ್ಕು ಹಿಡಿದಂತಹ ಕಾರಿಗೆನೆ ಒಂಬತ್ತು ಪಾಯಿಂಟ್ ಮೂರು ಕೋಟಿ ಕೊಟ್ಟಿದ್ದಾರೆ ಅಂದ್ರೆ ಅಂತಹ ಈ ಕಾರುಗಳನ್ನ ಪ್ರಿಸರ್ವ್ ಮಾಡುವಂತಹ ಹಲವಾರು ಕಾರು ಪ್ರಿಯರು ಈಗಲೂ ವಿಶ್ವಾದ್ಯಂತ ಇದ್ದಾರೆ. ರೋಲ್ಸ್ ರಾಯ್ಸ್ ಕಾರು ಇವತ್ತಿಗೂ ಅತ್ಯಂತ ಶ್ರೀಮಂತ ಕಾರುಗಳಲ್ಲಿ ಒಂದಾಗಿದೆ. ಇದನ್ನ ದೊಡ್ಡ ದೊಡ್ಡ ಶ್ರೀಮಂತರು, ದೊಡ್ಡ ದೊಡ್ಡ ರಾಜ ಮಹಾರಾಜರು ಮಾತ್ರ ಬಳಸುತ್ತಿದ್ದರು. ಅದು ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿ. ರಾಜ ಜೈಸಿಂಗ್ ರಾಜಸ್ಥಾನದ ಅಲ್ವಾರ್ ರಾಜ್ಯದ ಮಹಾರಾಜರಾಗಿದ್ದರು. ಅವರು ಲಂಡನ್ನಲ್ಲಿ ಕೆಲಕಾಲ ತಮ್ಮ ಸಮಯನ್ನ ಕಳೆಯಲು ಹೋಗಿದ್ದರು. ಅಲ್ಲಿ ಹೋದಾಗ ಅವರು ರಾಜ ಮಹಾರಾಜರ ಪೋಷಕಗಳನ್ನ ಹಾಕಿಕೊಳ್ಳದೆ ಸೂಟು ಬೂಟು ಹಾಕಿಕೊಂಡು ಇಂಗ್ಲೆಂಡಿನ ರಾಜಧಾನಿ ಲಂಡನ್ನಿನ ಗಲ್ಲಿ ಗಲ್ಲಿಗಳಲ್ಲಿ, ರೋಡುಗಳಲ್ಲಿ ಆರಾಮವಾಗಿ ಸಾಮಾನ್ಯ ಮನುಷ್ಯರಂತೆ ಓಡಾಡಿಕೊಂಡಿದ್ದರು. ಹೀಗೆ ಒಮ್ಮೆ ಸಾಯಂಕಾಲ ಲಂಡನ್ನ ಸ್ಟ್ರೀಟ್ನಲ್ಲಿ ಹೋಗುವಾಗ ಅವರ ಕಣ್ಣಿಗೆ ರೋಲ್ಸ್ ರಾಯ್ಸ್ ಕಾರಿನ ಶೋರೂಮ್ ಕಂಡಿದೆ. ಅವರಿಗೂ ಮೊದಲಿನಿಂದಲೂ ಕಾರುಗಳ ಶೋಕಿ ಇತ್ತು. ಹೀಗಾಗಿ ಅಲ್ವರ್ ಮಹಾರಾಜ ಜಯಸಿಂಗ್ ಹಿಂದು ಮುಂದೆ ನೋಡದೆ ಆ ಶೋರೂಮ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅವರು ಒಳಗೆ ಹೋದರೂ ಕೂಡ ಅವರನ್ನು ಅಲ್ಲಿ ಯಾರೂ ಕೂಡ ಕೇಳುವರು ಇರುವುದಿಲ್ಲ. ಹೀಗಾಗಿ ಇವರೇ ಖುದ್ದಾಗಿ ಕಾರುಗಳನ್ನ ನೋಡುತ್ತಿದ್ದರು. ಅವು ಎಲ್ಲವೂ ಲಕ್ಸುರಿ ಕಾರುಗಳಾಗಿದ್ದವು. ಇವರು ಅವುಗಳನ್ನ ನೋಡಿ ನಿಜಕ್ಕೂ ರಾಜ ಜಯಸಿಂಗ್ ಆಶ್ಚರ್ಯವನ್ನ ವ್ಯಕ್ತಪಡಿಸಿದ್ದರು. ಹೀಗೆ ನೋಡುತ್ತಾ ಅವರು ಒಂದು ಕಾರಿನ ಹತ್ತಿರ ಹೋಗಿದ್ದಾರೆ ಹಾಗೂ ಅದನ್ನ ಮುಟ್ಟಲು ಪ್ರಯತ್ನಿಸಿದ್ದಾರೆ. ಅಷ್ಟೊತ್ತಿಗೆ ಓಡಿ ಬಂದ ಬ್ರಿಟಿಷ್ ಸೇಲ್ಸ್ಮನ್, ಇವನು ಯಾವನೋ ಸಾಮಾನ್ಯ ಭಾರತೀಯನಾಗಿದ್ದಾನೆ, ಯಾಕಂದ್ರೆ ಬ್ರಿಟಿಷರಿಗೆ ಭಾರತೀಯರಂದ್ರೆ ಕೀಳುಮಟ್ಟಿನ ಫೀಲಿಂಗ್ಸ್ ಇತ್ತು. ಅವರು ಇಂಗ್ಲೆಂಡ್ನಲ್ಲಿ ಭಾರತೀಯರನ್ನ ನಾಯಿಗಳಿಗಿಂತ ಕಡೆ ಕಾಣುತ್ತಿದ್ದರು. ಎಷ್ಟೋ ರೆಸ್ಟೋರೆಂಟ್ಗಳಲ್ಲಿ, ಪಾರ್ಕುಗಳಲ್ಲಿ Indians and dogs are not allowed ಅನ್ನುವ ಬೋರ್ಡುಗಳು ಸಾಮಾನ್ಯವಾಗಿದ್ದವು. ಅದು ಅಂತಹ ಕಾಲ. ರಾಜ ಜೈಸಿಂಗ್ ಅಲ್ಲಿ ತಮ್ಮ ರಾಜ ಪೋಷಾಕಗಳನ್ನು ಹಾಕದೆ ಸಾಮಾನ್ಯ ಭಾರತೀಯನ ಹಾಗೆ ಆ ಕಾರು ಶೋರೂಮ್ಗೆ ಹೋಗಿದ್ದರು. ಹೀಗಾಗಿ ಯಾವನೋ ಒಬ್ಬ ಬಡವ ಇಂತಹ ಲಕ್ಸುರಿ ಶೋರೂಮ್ಗೆ ಬಂದಿದ್ದಾನೆ, ಕಾರುಗಳನ್ನ ಮುಟ್ಟಲು ಪ್ರಯತ್ನ ಪಡುತ್ತಿದ್ದಾನೆ, ಇದರಿಂದ ಕಾರುಗಳು ಗಲೀಜಾಗುತ್ತವೆ ಅಂತ ಬ್ರಿಟಿಷ್ ಸೇಲ್ಸ್ಮನ್ ರಾಜ ಜೈಸಿಂಗ್ ಮುಟ್ಟಬಾರದು ಎಂದು ಗದರಿಸಿದ್ದಾನೆ. ಆಗ ರಾಜ ಜೈಸಿಂಗ್ ಈ ಕಾರನ್ನ ನಾನು ಖರೀದಿಸಬೇಕು, ಅದರ ಬೆಲೆ ಎಷ್ಟು ಅಂತ ಕೇಳಿದ್ದಾನೆ. ಆಗ ಬ್ರಿಟಿಷ್ ಸೇಲ್ಸ್ಮನ್ ಜೋರಾಗಿ ನಕ್ಕು, ಇದು ಆಟಿಕೆಯ ಸಾಮಾನಲ್ಲ, ನಿನಗೆ ಇದು ಕೊಳ್ಳಲು ಸಾಧ್ಯವಿಲ್ಲ. ಮೊದಲನೇದಾಗಿ ನಿಮ್ಮಂತ ಭಾರತೀಯರಿಗೆ ಈ ಕಾರಿನ ಶೋರೂಮ್ ಒಳಗೆ ಬಿಡಬಾರ್ದಾಗಿತ್ತು, ಅಪ್ಪಿ ತಪ್ಪಿ ಒಳಗೆ ಬಂದಿದ್ದೀಯಾ, ಸುಮ್ಮನೆ ಇಲ್ಲಿಂದ ಹೋಗು, ಇಲ್ಲವಾದ್ರೆ ನಿನಗೆ ದಬ್ಬಿ ಹೊರಗೆ ಕಳಿಸಬೇಕಾಗುತ್ತದೆ ಅಂತ ಎಚ್ಚರಿಕೆಯ ಮಾತುಗಳನ್ನ ಆಡಿದ್ದಾನೆ. ಆಗ ರಾಜ ಜೈಸಿಂಗ್ ತಮಗೆ ಆದ ಅವಮಾನವನ್ನ ಕೊಂಚ ಮಟ್ಟಕ್ಕೆ ಸಹಿಸಿಕೊಂಡಿದ್ದಾರೆ. ಆಗಲೂ ಕೂಡ ಅವರು ಅಲ್ಲಿದ್ದ ಮಾಲೀಕನ ಬಳಿ ಹೋಗಿ ತಾವು ನಿಜಕ್ಕೂ ಕಾರನ್ನ ಖರೀದಿಸಲು ಬಂದಿದ್ದೇನೆ ಅಂತ ಹೇಳುತ್ತಾರೆ. ನನಗೆ ಈ ಕಾರು ತುಂಬಾ ಇಷ್ಟ ಆಗಿದೆ, ಇದರ ಬೆಲೆ ಏನು ಅಂತ ಮಾಲೀಕನಿಗೂ ಕೂಡ ಕೇಳಿದ್ದಾರೆ. ಆಗ ಮಾಲೀಕನು ಕೂಡ ರಾಜ ಜೈಸಿಂಗರನ್ನ ಹೊರಗೆ ಹಾಕಲು ಸೆಕ್ಯೂರಿಟಿಗೆ ಹೇಳಿದ್ದಾನೆ ಮತ್ತು ಅವರನ್ನ ಸಿಕ್ಕಾಪಟ್ಟೆ ಬೈದು ಅವಮಾನ ಅಪಮಾನ ಕೂಡ ಮಾಡಿದ್ದಾನೆ. ಹೌದು, ಹೀಗೆ ಕಾರ್ ಶೋರೂಮ್ ಮಾಲೀಕ ಮತ್ತು ಆ ಬ್ರಿಟಿಷ್ ಸೇಲ್ಸ್ಮನ್ ಇಬ್ಬರು ಸೇರಿ ರಾಜ ಜೈಸಿಂಗರನ್ನ ಅವಮಾನ ಮಾಡಿ ಹೊರಗೆ ದಬ್ಬಿದ್ದರು. ರಾಜ ಜೈಸಿಂಗ್ ಏನು ಹೇಳದೆ ಅವಮಾನಗೊಂಡು ಆ ಶೋರೂಮ್ ನಿಂದ ಹೊರಗೆ ಬಂದಿದ್ದಾರೆ. ಅವರ ಸಿಟ್ಟು ನೆತ್ತಿಗೇರಿತ್ತು. ಆದರೂ ಕೂಡ ಎಲ್ಲವನ್ನ ಶಾಂತವಾಗಿ ಸಹಿಸಿಕೊಂಡು ಅಲ್ಲಿಂದ ವಾಪಸ್ಸು ತಾವು ಉಳಿದುಕೊಂಡ ದೊಡ್ಡ ಹೋಟೆಲ್ಗೆ ಬಂದಿದ್ದಾರೆ. ಮರುದಿನವೇ ಅವರು ಒಂದು ಪತ್ರವನ್ನ ತಮ್ಮ ಸೆಕ್ರೆಟರಿಯ ಮೂಲಕ ರೋಲ್ಸ್ ರಾಯ್ಸ್ ಶೋರೂಮ್ಗೆ ಕಳಿಸಿದ್ದಾರೆ. ಬ್ರಿಟಿಷ್ ಸೆಕ್ರೆಟರಿ ಒಬ್ಬ ರೋಲ್ಸ್ ರಾಯ್ಸ್ ಶೋರೂಮ್ಗೆ ಬಂದು ಆ ಪತ್ರವನ್ನ ಆ ಶೋರೂಮ್ ಮಾಲೀಕನಿಗೆ ಕೊಟ್ಟಿದ್ದಾನೆ. ಅದನ್ನು ನೋಡಿದಂತಹ ಆ ಶೋರೂಮ್ ಮಾಲೀಕ ನಿಜಕ್ಕೂ ಸಂತೋಷ ಪಟ್ಟಿದ್ದಾನೆ. ಕಾರಣ, ಆ ಪತ್ರದಲ್ಲಿ ಭಾರತದ ಒಬ್ಬ ಮಹಾರಾಜರು ಕಾರುಗಳನ್ನ ಖರೀದಿಸಲು ಬರುತ್ತಿದ್ದಾರೆ ಎಂದು ಬರೆಯಲಾಗಿತ್ತು. ಹೌದು, ಅದರಂತೆಯೇ ಸುಮಾರು ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ರಾಜ ಜಯಸಿಂಗ್ ರೋಲ್ಸ್ ರಾಯ್ಸ್ ಕಾರ್ ಶೋರೂಮ್ಗೆ ಬರುತ್ತಾರೆ. ಆಗ ಅವರು ಸಾಮಾನ್ಯ ಮನುಷ್ಯರ ಹಾಗೆ ಬರುವುದಿಲ್ಲ, ಬದಲಾಗಿ ರಾಜ ಪೋಷಕಗಳನ್ನು ಹಾಕಿಕೊಂಡು ಟಿವಿಯಲ್ಲಿ ಬರುತ್ತಾರೆ. ಅದನ್ನು ನೋಡಿದಂತಹ ಶೋರೂಮ್ ಕೆಲಸಗಾರರೆಲ್ಲ ಶೋರೂಮ್ ಎದುರುಗಡೆ ರೆಡ್ ಕಾರ್ಪೆಟ್ ಹಾಕಿ ಮಹಾರಾಜರನ್ನ ಬರಮಾಡಿಕೊಳ್ಳುತ್ತಾರೆ. ಆಗ ಮಾಲೀಕನಾಗಲಿ ಅಥವಾ ಆ ಬ್ರಿಟಿಷ್ ಸೇಲ್ಸ್ಮನ್ ಆಗಲಿ ನಿನ್ನೆ ಬಂದಂತಹ ವ್ಯಕ್ತಿಯೇ ಇವರೆಂದು ಗೊತ್ತು ಹಿಡಿಯಲು ಕೂಡ ಸಾಧ್ಯವಾಗುವುದಿಲ್ಲ. ಹೂವಿನ ಬುಕ್ಕೆ ಕೊಟ್ಟು ಅವರನ್ನ ಶೋರೂಮ್ ಒಳಗೆ ಸಿಬ್ಬಂದಿ ಬರಮಾಡಿಕೊಳ್ಳುತ್ತಾರೆ ಮತ್ತು ಕಾರುಗಳ ಪರಿಚಯವನ್ನ, ಅವುಗಳ ಬೆಲೆಯನ್ನ ಕೂಡ ಮಹಾರಾಜರಿಗೆ ತಿಳಿಸುತ್ತಾರೆ. ಅದನ್ನು ನೋಡಿದ ಮಹಾರಾಜ ಜೈಸಿಂಗ್ ಅತ್ಯಂತ ದುಬಾರಿ ರೋಲ್ಸ್ ರಾಯ್ಸ್ ಕಾರು ಯಾವುದು ಅಂತ ಕೇಳುತ್ತಾರೆ.
ಹಾಗೂ ಸದ್ಯಕ್ಕೆ ನಿಮ್ಮ ಬಳಿ ಆ ಲಕ್ಸುರಿ ಕಾರುಗಳು ಎಷ್ಟಿವೆ ಅಂತ ಕೇಳುತ್ತಾರೆ. ಆಗ ರೋಲ್ಸ್ ರಾಯ್ಸ್ನ ಶೋರೂಮಿನ ಮಾಲೀಕ, ಮಹಾರಾಜರೇ, ನಮ್ಮ ಬಳಿ ಈಗ ಸದ್ಯಕ್ಕೆ ಏಳು ಅತ್ಯಂತ ದುಬಾರಿ ಕಾರುಗಳು ಶೋರೂಮ್ನಲ್ಲಿವೆ. ಆಗ ಅದರ ಬೆಲೆಯನ್ನ ಕೇಳಿ ರಾಜ ಜಯಸಿಂಗ್ ಆ ಏಳು ಕಾರುಗಳನ್ನ ನಾಳೆಯೇ ಭಾರತಕ್ಕೆ ರವಾನಿಸುವಂತೆ ಹೇಳಿ ಅದಕ್ಕೆ ಬೇಕಾದಂತಹ ದುಡ್ಡನ್ನ ಅಲ್ಲಿಯೇ ಪಾವತಿಸಿ ಅಲ್ಲಿಂದ ಅವರು ಹೊರಟು ಹೋಗುತ್ತಾರೆ. ಅದನ್ನು ಕಂಡಂತಹ ಶೋರೂಮ್ ಮಾಲೀಕ ದಿಗ್ಭ್ರಾಂತನಾಗಿದ್ದ. ಅಷ್ಟು ಹೇಳಿ ರಾಜ ಜಯಸಿಂಗ್ ಅಲ್ಲಿ ಹೋಗಿದ್ದನ್ನ ನೋಡಿ ಇನ್ನೂ ಆಶ್ಚರ್ಯಪಟ್ಟಿದ್ದ. ಮುಂದೆ ಹಡಗುಗಳ ಮೂಲಕ ಆ ಏಳು ದುಬಾರಿ ರೋಲ್ಸ್ ರಾಯ್ಸ್ ಕಾರುಗಳು ಭಾರತದ ರಾಜಸ್ಥಾನದ ಅಲ್ವಾರ್ ಅರಮನೆಯ ಮುಂದೆ ಒಂದು ತಿಂಗಳ ನಂತರ ಬಂದು ನಿಂತಿದ್ದವು. ಆಗ ಅಲ್ಲಿ ಒಂದು ವಿಚಿತ್ರ ಘಟನೆ ನಡೆದು ಹೋಗಿತ್ತು. ಆ ಘಟನೆ ಬಗ್ಗೆ ಕೇಳಿ ರೋಲ್ಸ್ ರಾಯ್ಸ್ ಮಾಲೀಕರಿಗೆ ಹುಚ್ಚೆ ಹಿಡಿದಿತ್ತು. ಸ್ನೇಹಿತರೆ, ಆ ಒಂದು ಇಂಟ್ರೆಸ್ಟಿಂಗ್ ಘಟನೆಯನ್ನ ಕೇಳುವ ಮೊದಲು ಈ ವಿಡಿಯೋನ ಈಗಲೇ ಲೈಕ್ ಮಾಡಿ ಹಾಗೂ ಕೊನೆಯವರೆಗೂ ತಪ್ಪದೇ ನೋಡಿ. ಹೌದು ಸ್ನೇಹಿತರೆ, ಹೀಗೆ ಇಂಗ್ಲೆಂಡಿನಿಂದ ಬಂದಂತಹ ಆ ಏಳು ಲಕ್ಸುರಿ ರೋಲ್ಸ್ ರಾಯ್ಸ್ ಕಾರುಗಳನ್ನ ರಾಜ ಜಯಸಿಂಗ್ ಅಲ್ವರದ ಮುನ್ಸಿಪಾಲ್ಟಿಗೆ ಆ ಏಳು ಕಾರುಗಳನ್ನ ಕಸವನ್ನ ತುಂಬಲು ಮತ್ತು ರಸ್ತೆಗಳನ್ನ ಕ್ಲೀನ್ ಮಾಡಲು ಬಳಸುವಂತೆ ಆರ್ಡರ್ ಮಾಡಿದ್ದರು. ಹೀಗಾಗಿ ಆ ಏಳು ಲಕ್ಸುರಿ ಕಾರುಗಳು ಪ್ರತಿನಿತ್ಯ ಅಲ್ವರದ ರಸ್ತೆಯನ್ನ ಗುಡಿಸಲು, ಕಸವನ್ನ ಗುಡಿಸಲು ಬಳಸಲಾಗುತ್ತಿತ್ತು ಮತ್ತು ಆ ಕಸವನ್ನ ಆ ಕಾರಿನಲ್ಲಿ ತುಂಬಿ ಊರಿನ ಹೊರಗೆ ಚೆಲ್ಲಲಾಗುತ್ತಿತ್ತು. ಈ ರೀತಿ ರಾಜ ಜಯಸಿಂಗ್ ತಮ್ಮನ್ನ ಅವಮಾನಿಸಿದಂತಹ ರೋಲ್ಸ್ ರಾಯ್ಸ್ ಕಾರುಗಳನ್ನ ಈ ರೀತಿ ಬಳಸುವ ಸುದ್ದಿ ವಿಶ್ವಾದ್ಯಂತ ಭಾರಿ ಸುದ್ದಿಯಾಗಿತ್ತು. ಇವತ್ತಿನ ಮಾತಿನಲ್ಲಿ ಹೇಳಬೇಕೆಂದ್ರೆ ಈ ಸುದ್ದಿ ಆ ಸಮಯದಲ್ಲಿ ವೈರಲ್ ಆಗಿತ್ತು. ಇದನ್ನು ಕೇಳಿ ಇಂಗ್ಲೆಂಡಿನ ರೋಲ್ಸ್ ರಾಯ್ಸ್ ಶೋರೂಮಿನ ಮಾಲೀಕ ಮತ್ತು ಬ್ರಿಟಿಷ್ ಸೇಲ್ಸ್ಮನ್ ಭಾರತಕ್ಕೆ ಓಡಿ ಬರುತ್ತಾರೆ ಮತ್ತು ರಾಜ ಜಯಸಿಂಗ್ ಬಳಿ ಕ್ಷಮೆಯನ್ನ ಕೇಳುತ್ತಾರೆ. ಆದರೂ ರಾಜ ಜಯಸಿಂಗ್ ಮಾತ್ರ ಅವರ ಕ್ಷಮೆಯನ್ನ ಒಪ್ಪಿಕೊಳ್ಳುವುದಿಲ್ಲ. ಬದಲಾಗಿ ಆ ಏಳು ಕಾರುಗಳನ್ನ ತಮ್ಮ ರಾಜ್ಯದ ನಗರವನ್ನ ಕಸಗುಡಿಸಲು ಮತ್ತು ಕಸವನ್ನ ತುಂಬಲು ಅದನ್ನ ಬಳಸಲು ಮುಂದುವರಿಸುತ್ತಾರೆ. ಈ ಸುದ್ದಿ ವಿಶ್ವಾದ್ಯಂತ ಹರಡುತ್ತಿದ್ದ ಹಾಗೆ ರೋಲ್ಸ್ ರಾಯ್ಸ್ ಕಾರುಗಳ ಸೇಲ್ಸ್ ತುಂಬಾ ಡೌನ್ ಆಗಿ ಹೋಗುತ್ತದೆ. ಒಂದು ಸಮಯದಲ್ಲಿ ಅತ್ಯಂತ ದುಬಾರಿ ಲಕ್ಸುರಿ ಕಾರಾಗಿದ್ದು ಮತ್ತು ಕೇವಲ ಶ್ರೀಮಂತರು ಮಾತ್ರ ಬಳಸುವಂತಹ ಕಾರು ಈ ರೀತಿ ಭಾರತದಲ್ಲಿ ಕಸ ಎತ್ತಲು ಬಳಸುತ್ತಿದ್ದಾರೆ ಎಂದು ಕೇಳಿ ನಿಜಕ್ಕೂ ಎಲ್ಲರೂ ಬೇಸರಪಟ್ಟು ಆ ಕಾರುಗಳನ್ನ ತೆಗೆದುಕೊಳ್ಳಲು ಮುಂದಾಗುವುದಿಲ್ಲ. ಭಾರತದಲ್ಲಿ ಕಸಗೂಡಿಸಲು ಬಳಸುತ್ತಿದ್ದಾರೆ ಎಂದು ಎಲ್ಲರೂ ಕೂಡ ಅದರ ಬಗ್ಗೆ ಹಾಸ್ಯಾಸ್ಪದವಾಗಿ ಮಾತನಾಡಿಕೊಳ್ಳಲು ಕೂಡ ಪ್ರಾರಂಭಿಸುತ್ತಾರೆ. ಈ ಒಂದು ಸುದ್ದಿ ರೋಲ್ಸ್ ರಾಯ್ಸ್ ಮಾಲೀಕ ಹ್ಯಾಂಡ್ರಿಕ್ ರಾಯ್ಸ್ ಕಿವಿಗೆ ಬೀಳುತ್ತದೆ. ಅವರು ಈ ವಿಷಯ ಕೇಳಿ ಇಂಗ್ಲೆಂಡಿನಲ್ಲಿರುವ ಶೋರೂಮ್ ಅನ್ನ ತಕ್ಷಣವೇ ಮುಚ್ಚಲು ಹೇಳುತ್ತಾರೆ ಮತ್ತು ಆ ಶೋರೂಮಿನ ಮಾಲೀಕನನ್ನ ಮತ್ತು ಆ ಬ್ರಿಟಿಷ್ ಸೇಲ್ಸ್ಮನ್ ಅನ್ನ ಮನೆಗೆ ಕಳಿಸುತ್ತಾರೆ. ಮುಂದೆ ಖುದ್ದಾಗಿ ಓಡೋಡಿ ಬಂದು ರೋಲ್ಸ್ ರಾಯ್ಸ್ ಮಾಲೀಕ ಹೆನ್ರಿ ರಾಯ್ಸ್ ಭಾರತಕ್ಕೆ ಬಂದು ರಾಜ ಜಯಸಿಂಗ್ ಬಳಿ ಕ್ಷಮೆಯನ್ನ ಯಾಚಿಸುತ್ತಾರೆ. ಆಗ ರಾಜ ಜಯಸಿಂಗ್ ಆಂಗ್ಲ ಭಾಷೆಯಲ್ಲಿ ಒಂದು ಮಾತನ್ನ ಹೇಳುತ್ತಾರೆ. ಹೌದು, Don't judge a book by its cover. ಅಂದ್ರೆ ಒಂದು ಪುಸ್ತಕವನ್ನ ಅದರ ಕವರನ್ನ ನೋಡಿ ಯಾವತ್ತೂ ಅಳೆಯಬಾರದು. ಬದಲಾಗಿ ಒಳಗಡೆ ಇರುವ ಸಂಗತಿಯನ್ನ ಓದಿ ಆ ಪುಸ್ತಕ ಏನೆಂದು ತಿಳಿದುಕೊಳ್ಳಬೇಕು. ಹಾಗೆಯೇ ಯಾವುದೇ ಒಬ್ಬ ವ್ಯಕ್ತಿಯನ್ನ ಅವನು ಹಾಕಿಕೊಂಡಿರುವ ಬಟ್ಟೆಯಿಂದ ನೋಡಿ ಅವನನ್ನ ಅಳೆಯಬಾರದು. ಬದಲಾಗಿ ಆ ವ್ಯಕ್ತಿಯ ವ್ಯಕ್ತಿತ್ವವನ್ನ ತಿಳಿದು ಮಾತನಾಡಬೇಕು ಎಂದು ಹೇಳುತ್ತಾರೆ. ಇದನ್ನು ಕೇಳಿ ರೋಲ್ಸ್ ರಾಯ್ಸ್ ಮಾಲೀಕ ತಪ್ಪಾಯಿತು ಅಂತ ಕ್ಷಮೆ ಕೇಳುತ್ತಾರೆ. ಇನ್ನೊಮ್ಮೆ ಅವರ ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸುತ್ತಾರೆ. ಹೌದು ಸ್ನೇಹಿತರೆ, ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಡೆದ ಈ ಘಟನೆ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿತ್ತು. ಅಂದ ಹಾಗೆ ರೋಲ್ಸ್ ರಾಯ್ಸ್ ಕಾರ್ ಹುಟ್ಟಿದ ಕತೆ ಕೂಡ ಅಷ್ಟೇ ರೋಚಕವಾಗಿದೆ, ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿದೆ. ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದ ಹುಡುಗ ಹೆನ್ರಿಕ್ ರಾಯ್ಸ್ ಮುಂದೊಂದು ದಿನ ಅತ್ಯಂತ ಶ್ರೀಮಂತ ಕಾರುಗಳನ್ನ ತಯಾರಿಸಿದ್ದ. ಅತ್ಯಂತ ಕಡಬಡವ ಕುಟುಂಬದಲ್ಲಿ ಸಾವಿರದ ಎಂಟುನೂರ ಅರವತ್ಮೂರು ಮಾರ್ಚ್ ಇಪ್ಪತ್ತೇಳರಂದು ಫ್ರೆಡ್ರಿಕ್ ಹೆನ್ರಿ ರಾಯ್ಸ್ ಇಂಗ್ಲೆಂಡಿನಲ್ಲಿ ಜನ್ಮ ತಾಳಿದ್ದರು. ಅವರ ತಂದೆ ಒಂದು ಹಿಟ್ಟಿನ ಗಿರಣಿಯನ್ನ ನಡೆಸುತ್ತಿದ್ದರು. ಆದರೆ ಅಚಾನಕ್ಕಾಗಿ ಹೆನ್ರಿಕ್ ರಾಯ್ಸ್ ಹತ್ತು ವರ್ಷ ಇದ್ದಾಗಲೇ ಅವರ ತಂದೆ ಸಾವನ್ನಪ್ಪುತ್ತಾರೆ. ಮುಂದೆ ಹೆನ್ರಿಕ್ ರಾಯ್ಸ್ ಒಂದು ರೈಲ್ವೆ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಾ ತಮ್ಮ ಕುಟುಂಬವನ್ನ ನಡೆಸುವಲ್ಲಿ ಸಹಾಯ ಮಾಡುತ್ತಾರೆ. ಇಲ್ಲಿಂದಲೇ ಅವರಿಗೆ ಕಾರುಗಳ ನಿರ್ಮಾಣ ಮಾಡುವ ಒಂದು ಐಡಿಯಾ ಕೂಡ ಸಿಗುತ್ತದೆ. ಹೀಗೆ ಪ್ರಾರಂಭವಾಗುತ್ತದೆ ರಾಯ್ಸ್ ಕಾರ್ ಕಂಪನಿ. ಮುಂದೆ ಅವರು ರೋಲ್ಸ್ ಎನ್ನುವ ಇನ್ನೊಬ್ಬ ಕಾರು ನಿರ್ಮಾಣ ಕಂಪನಿಯೊಂದಿಗೆ ತಮ್ಮ ಕಂಪನಿಯನ್ನ ವಿಲೀನಗೊಳಿಸುತ್ತಾರೆ. ಹೀಗೆ ರೋಲ್ಸ್ ರಾಯ್ಸ್ ಕಂಪನಿ ಅಂತ ಪ್ರಾರಂಭವಾಗುತ್ತದೆ. ಇದು ವಿಶ್ವಾದ್ಯಂತ ಅತಿ ಲಕ್ಸುರಿ ಕಾರುಗಳನ್ನ ತಯಾರಿ ಮಾಡುವುದರಲ್ಲಿ ಎತ್ತಿದ ಕೈಯಾಗಿತ್ತು. ಸ್ನೇಹಿತರೆ, ರೋಲ್ಸ್ ರಾಯ್ಸ್ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಬರುವ ಸಂಚಿಕೆಯಲ್ಲಿ ಕೊಡುತ್ತೇನೆ. ಅದನ್ನ ನಿರೀಕ್ಷಿಸಿ ಹಾಗೂ ವೀಕ್ಷಿಸಿ.